ಎಲ್ಲೆಡೆ ಕೋವಿಡ್ ಹರಡುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಬೆಡ್ಗಳು ಮತ್ತು ಇತರೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಮೇ 28ರ ಬುಧವಾರದಿಂದ ಕೊರೋನಾ ಪರೀಕ್ಷೆ ಶುರುವಾಗಲಿದೆ. ಯಾರೂ ಭಯಪಡದೆ ಮುನ್ನೆಚ್ಚರಿಕಾ ಕ್ರಮವನ್ನು ಅನುಸರಿಸಬೇಕೆಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಸಲಹೆ ನೀಡಿದ್ದಾರೆ. ದಿನೇ ದಿನೇ ಕೋವಿಡ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಜಿಲ್ಲಾ ಆರೋಗ್ಯ ಕಲ್ಯಾಣಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಆರೋಗ್ಯಾಧಿಕಾರಿಗಳಿಂದ ಮಾಹಿತಿ ಪಡೆದು ನಂತರ ಉದ್ದೇಶಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿಯಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಆರೋಗ್ಯಾಧಿಕಾರಿಗಳ ಸಭೆಯನ್ನು ಕರೆಯಲಾಗಿದ್ದು, ಕೋವಿಡ್-19 ಮತ್ತು ಡೆಂಗ್ಯೂ ಬಗ್ಗೆ ಯಾವ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಹಾಗೂ ಕೋವಿಡ್ಗೆ ಇರುವ ಮಾನದಂಡಗಳ ಕುರಿತು ರಾಜ್ಯ ಸರ್ಕಾರವು ಹೇಳಿರುವಂತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಎಲ್ಲಾ ತಾಲೂಕಿಗೂ ಕೋವಿಡ್ ಪರೀಕ್ಷೆ ಮಾಡುವ ಕಿಟ್ಗಳನ್ನು ವಿತರಿಸುತ್ತಾರೆ. ಮಂಗಳವಾರ ಸಂಜೆ ಇಲ್ಲವೇ ನಾಳೆ ಬುಧವಾರದಂದು ಕೋವಿಡ್ ಟೆಸ್ಟ್ ಶುರುವಾಗುತ್ತದೆ ಎಂದರು. ಕೋವಿಡ್ನ ಅಗತ್ಯ ಔಷಧಿಯನ್ನು ಲಭ್ಯವಾಗಿ ಇಟ್ಟುಕೊಳ್ಳಬೇಕು. ಅಗತ್ಯ ಇದ್ದ ಔಷಧಿಗಳನ್ನು ಅತಿ ಶೀಘ್ರವಾಗಿ ಸರ್ಕಾರಕ್ಕೆ ಬರೆದು ತರಿಸಿಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕು. ಯಾವುದೇ ರೀತಿಯ ಔಷಧಿಗಳನ್ನು ಖಾಸಗಿ ಮೆಡಿಕಲ್ಗಳಿಗೆ ಬರೆಯಬಾರದು. ಎಲ್ಲವೂ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ನೋಡಿಕೊಳ್ಳಬೇಕು. ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳು ಮತ್ತು ವಯೋವೃದ್ಧರು ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ರೋಗ ನಿರೋಧಕ ಶಕ್ತಿ ಇರುವ ಎಲ್ಲರೂ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಅಗತ್ಯ. ಜನಬಿಡ ಪ್ರದೇಶಗಳಲ್ಲಿ ಗುಂಪು ಗುಂಪಾಗಿ ಜನ ಸೇರುವುದನ್ನು ಆದಷ್ಟು ಕಡಿಮೆ ಮಾಡುವುದು ಸೂಕ್ತ ಎಂದು ಸಲಹೆ ನೀಡಿದರು. ಈ ವೇಳೆ ಯಾರೂ ಆತಂಕಕ್ಕೆ ಒಳಗಾಗುವುದು ಬೇಡ. ಮುನ್ನೆಚ್ಚರಿಕಾ ಕ್ರಮವಾಗಿ ಎಲ್ಲರೂ ಮಾಸ್ಕ್ ಧರಿಸಿ, ಸ್ಯಾನಿಟೈಸರ್ ಉಪಯೋಗಿಸಿ, ಕೈಗಳನ್ನು ಶುದ್ಧವಾಗಿ ತೊಳೆದುಕೊಂಡು ಕೋವಿಡ್ ಮಾನದಂಡವನ್ನು ಸರ್ಕಾರ ಹೇಗೆ ಸೂಚಿಸಿದ್ದಾರೆ ಅದನ್ನು ಪಾಲಿಸಿದರೆ ಖಂಡಿತವಾಗಿಯೂ ಈ ಸಂಕಷ್ಟದಿಂದ ನಾವುಗಳು ಪಾರಾಗಬಹುದು. ನಮ್ಮ ಜಿಲ್ಲೆಯ ಎಲ್ಲ ವೈದ್ಯರು ಸನ್ನದ್ಧರಾಗಿದ್ದು ಬುಧವಾರದಿಂದಲೇ ಕೋವಿಡ್ ಪರೀಕ್ಷೆ ಮಾಡಲಾಗುವುದು. ಭಯ ಪಡುವುದಕ್ಕಿಂತ ಮುನ್ನೆಚ್ಚರಿಕಾ ಕ್ರಮವನ್ನು ಅನುಸರಿಸುವುದು ಸೂಕ್ತ ಎಂದು ಸಲಹೆ ನೀಡಿದರು. ಮನೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಕೋವಿಡ್ ಹರಡುತ್ತಿರುವ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕುಗಳು ಸಿದ್ಧತೆ ಮಾಡಲಾಗಿದ್ದು, ಕೋವಿಡ್ ವಾರ್ಡ್ಗಳನ್ನು ನಿಗದಿಪಡಿಸಲಾಗಿದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ 3 ಬೆಡ್ ಅನ್ನು ಐಸೋಲೇಷನ್ ವಾರ್ಡ್ ಆಗಿ ರಿಸರ್ವ್ ಮಾಡಲಾಗಿದೆ ಎಂದರು. ಇಲ್ಲಿ ಆಕ್ಸಿಜನ್ ಕೊರತೆ ಯಾವುದೂ ಇರುವುದಿಲ್ಲ. ಸರ್ಕಾರದ ಮಾರ್ಗಸೂಚಿಯಂತೆ ಮೆಡಿಸಿನ್ ಸಿದ್ಧಪಡಿಸಿಕೊಳ್ಳಲಾಗಿದ್ದು, ಯಾರೂ ಹೆದರಬೇಡಿ ಎಂದು ಕರೆ ನೀಡಿದ್ದಾರೆ. ಇನ್ನು ಸಭೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಅನಿಲ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ನಾಗಪ್ಪ, ಹಿಮ್ಸ್ನ ರಾಘವೇಂದ್ರ, ಡಾಕ್ಟರ್ ಚೇತನ್ ಸೇರಿದಂತೆ ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕಿನ ಆರೋಗ್ಯಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲೆಯ ನಮ್ಮ DHO ಅವರ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರ ಮತ್ತೆ ಎಲ್ಲ ತಾಲೂಕಿನ DHOs ಮತ್ತೆ AMO ತಾಲೂಕು CHC ಮುಖ್ಯ ಡಾಕ್ಟರ್ಸ್ ಏಮೋಸ್ ಅಂತ ಹೇಳ್ತಾರೆ, ಅವರೆಲ್ಲ ಇವತ್ತೊಂದು ಸಭೆಯನ್ನ ಕರೆದಿದ್ವಿ. ಆ ಸಭೆಯಲ್ಲಿ ಕೋವಿಡ್-19 ಆಗಿರ್ಬೋದು ಮತ್ತೆ ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮಗಳು ಏನೇನು ತಗೊಂಡಿದ್ದಾರೆ ಅನ್ನೋದು ನಾವು ರಿವ್ಯೂ ಮಾಡಿದೆ. ಜೊತೆಗೆ ಕೋವಿಡ್-19 ಮಾನದಂಡಗಳನ್ನ ನಾಳೆ ಈಗಾಗಲೇ ಒಂದು 10,000 ಟೆಸ್ಟಿಂಗ್ ಕಿಟ್ಸ್ ನ ರಾಜ್ಯ ಸರ್ಕಾರ ಆರೋಗ್ಯ ಮಂತ್ರಾಲಯದಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲೆಲ್ಲಿ ತಾಲೂಕುವಾರು ನಮ್ಮ DHO ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕೋವಿಡ್ ಟೆಸ್ಟ್ ಕಿಟ್ಸ್ ನ. ಅದೇ ರೀತಿಯಲ್ಲಿ ನಾಳೆ, ಇವತ್ತು ಸಂಜೆ ಇಲ್ಲ ನಾಳೆಯಿಂದನೇ ಕೋವಿಡ್ ಟೆಸ್ಟಿಂಗ್ ಶುರುವಾಗ್ತದೆ. ಕೋವಿಡ್ ಟೆಸ್ಟಿಂಗ್ ಆಗ್ತದಂಗೆ, ಪಾಸಿಟಿವ್ ಬರ್ತಾ ಇದ್ದಂಗೆ ಅಂತಂಗೆ ಆತಂಕ ಆಗೋದು ಬೇಡ. ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು. ಪಾಸಿಟಿವ್ಸ್ ಬರೋದಂತೂ ಖಂಡಿತ, ಆದ್ರೆ ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು ಆತಂಕ ಪಟ್ಟಿ ಆಗೋದು ಬೇಡ. ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಧರಿಸೋದಾಗಿರ್ಬೋದು, ಸ್ಯಾನಿಟೈಸರ್ಸ್ ಯೂಸ್ ಮಾಡೋದಾಗಿರ್ಬೋದು, ಕೈಯನ್ನ ಶುದ್ಧವಾಗಿ ತೊಳ್ಕೊಂಡು ಕೋವಿಡ್ ಮಾನದಂಡಗಳನ್ನ ಏನು ಸರ್ಕಾರ ನಾಳೆ ಬಿಡುಗಡೆ ಮಾಡ್ಬೋದು, ಅದನ್ನ ಪಾಲಿಸಿದ್ರೆ ಖಂಡಿತವಾಗಿಯೂ ಈ ಒಂದು ಸಾಂಕ್ರಾಮಿಕ ರೋಗದಿಂದ ನಾವು ಪಾರಾಗ್ಬೋದು ಅಂತ ಹೇಳ್ತೀವಿ. ಜೊತೆಗೆ ನಮ್ಮೆಲ್ಲ ಡಾಕ್ಟರ್ಸ್ ಸನ್ನದ್ಧರಾಗಿದ್ದಾರೆ. ನಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಫೀವರ್ ಆಗಿರ್ಬೋದು, ಅದನ್ನ ಎದುರಿಸೋಕೆ ಸನ್ನದ್ಧರಾಗಿದ್ದೀವಿ. ಏನೇ ಸಮಸ್ಯೆಗಳು ಇದ್ರು ನಾವೆಲ್ಲರೂ ಡಿಸ್ಕಸ್ ಮಾಡಿ ಒಂದು ಹಂತಕ್ಕೆ ನಾಳೆಯಿಂದ ಕೋವಿಡ್-19 ಟೆಸ್ಟಿಂಗ್ಸ್ ಆಗಿರ್ಬೋದು, ಟ್ರೇಸಿಂಗ್ ಆಗಿರ್ಬೋದು, ಅದನ್ನ ಶುರು ಮಾಡುವಂತ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನಾಗಿದೆ. ಮನವಿಯನ್ನ ಮಾಡ್ತೀನಿ ಮಾಧ್ಯಮ ಮುಖಾಂತರ, ನಾವು ಭಯ ಪಡೋದಕ್ಕಿಂತ ಹೆಚ್ಚಾಗಿ ಮುನ್ನೆಚ್ಚರಿಕೆ ಕ್ರಮವನ್ನ ತಗೊಳ್ಳೋಣ. ಅದು ಡೆಂಗ್ಯೂ ಆಗಿರ್ಬೋದು ಇಲ್ಲ ಕೋವಿಡ್-19 ಆಗಿರ್ಬೋದು, ಸ್ವಚ್ಛತೆಯನ್ನ ಕಾಪಾಡೋಣ. ಮನೆ ಸುತ್ತ ನಮ್ಮ ಸ್ವಚ್ಛತೆ, ನಮ್ಮ ಸ್ವಚ್ಛತೆಗೆ ಜೊತೆಗೆ ನಮ್ಮ ಮನೆ ಸುತ್ತ ಪರಿಸರ ಸ್ವಚ್ಛತೆಗೆ ನಾವು ಒತ್ತು ಕೊಟ್ಟು ಮಾಡಿದ್ರೆ ಖಂಡಿತ ಅದು ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಯಾವುದೇ ರೀತಿಯ ಸಾಂಕ್ರಾಮಿಕಗಳ ತಡೆಗಟ್ಟುವಲ್ಲಿ ನಾವು ಯಶಸ್ವಿ ಆಗ್ತೀವಿ. ಜೊತೆಗೆ ಮಾಸ್ಕ್ ಧರಿಸುವಂತ ಕೆಲಸವನ್ನ ಮಾಡಬೇಕು. ಅದರಲ್ಲಿ ಗರ್ಭಿಣಿ ಆಗಿರ್ಬೋದು, ವೃದ್ಧರಾಗಿರ್ಬೋದು, ಮಕ್ಕಳು ಮತ್ತೆ ಕಾಯಿಲೆಯಿಂದ ಬಳಲುತ್ತಿರೋರಿಗೆ ಮಾಸ್ಕ್ ಧರಿಸಿ ಅಂತ ನಾನು ವಿನಮ್ರವಾಗಿ ಮನವಿಯನ್ನ ಮಾಡ್ತೀನಿ.
ಎಲ್ಲ ತಾಲೂಕುಗಳಲ್ಲಿ ಸಿದ್ಧತೆ?
ಎಲ್ಲಾ ತಾಲೂಕಲ್ಲೂ ಸಿದ್ಧತೆ ಆಗಿದೆ. ಎಲ್ಲಾ ತಾಲೂಕಲ್ಲೂ ಸಹ ಹತ್ತತ್ತು ಬೆಡ್ ಕೋವಿಡ್ ವಾರ್ಡ್ಸ್ ನ, ಕೋವಿಡ್ ಬೆಡ್ಸ್ ನ ಸಹ ನಾವು ಅಲ್ಲೇ ರಿಸರ್ವ್ ಮಾಡಿದ್ದೀವಿ. 10 ಬೆಡ್ ಕೋವಿಡ್ ಐಸೋಲೇಷನ್ ವಾರ್ಡ್ ಅಂತ ರಿಸರ್ವ್ ಮಾಡಿದ್ದೀವಿ. ಜಿಲ್ಲಾ ಆಸ್ಪತ್ರೆಯಲ್ಲಿ 100 ಐಸೋಲೇಷನ್ ವಾರ್ಡ್ ಅನ್ನ ನಾವು 100 ಬೆಡ್ ನ ಐಸೋಲೇಷನ್ ವಾರ್ಡ್ ಆಗಿ ನಾವು ರಿಸರ್ವ್ ಮಾಡಿದ್ವಿ. ಜೊತೆಗೆ 10,000 ಕಿಟ್ ಅನ್ನ ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ, ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದು ನಾಳೆಯಿಂದಾನೇ ಎಲ್ಲ ತಾಲೂಕಿನಲ್ಲಿ ಮತ್ತೆ ಹಿಮ್ಸ್ ಅಲ್ಲಿ ಸಹ ಕೋವಿಡ್ ಟೆಸ್ಟ್ ಸ್ಟಾರ್ಟ್ ಆಗ್ತದೆ. ಅದು ಡಾಕ್ಟರ್ಸ್ ಒಂದು ಸಲಹೆ ಮೇರೆಗೆ ಏನೇನು ಸಿಂಪ್ಟಮ್ಸ್ ನೋಡ್ಕೊಂಡು ಅದ್ರ ಮೇಲೆ ಕೋವಿಡ್ ಟೆಸ್ಟ್ಗೆ ಶಿಫಾರಸು ಮಾಡ್ತಾರೆ.
PHCಗಳಲ್ಲಿ?
ಇಲ್ಲ, PH ಇಲ್ಲ, ತಾಲೂಕು ಆಸ್ಪತ್ರೆಯಲ್ಲಿ ಮಾತ್ರ ಈಗ ಸದ್ಯಕ್ಕೆ ನಾವು ಸ್ವಾಬ್ ಕಲೆಕ್ಟ್ ಮಾಡಿ ಟೆಸ್ಟ್ ಕಳಿಸ್ತಾ ಇದೀವಿ. ಆಕ್ಸಿಜನ್ ಕೊರತೆ ಆಗಿರ್ಬೋದು, ಯಾವುದೇ ರೀತಿಯ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಂತೂ ಇಲ್ಲ. ಅದು ಜಿಲ್ಲಾ ಆಸ್ಪತ್ರೆಗಳಲ್ಲಾಗಿರ್ಬೋದು, ತಾಲೂಕು ಆಸ್ಪತ್ರೆಯಲ್ಲಾಗಿರ್ಬೋದು. ಜೊತೆಗೆ ಮೆಡಿಸಿನ್ಸ್ ಅಷ್ಟೇ. ಅದಕ್ಕೆ ಕಾಲ ಕಾಲಕ್ಕೆ ಸಿಂಪ್ಟಮ್ಸ್ ವೈಸ್ ನಾವು ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಸರ್ಕಾರದ ಆರೋಗ್ಯ ಇಲಾಖೆಯ ಒಂದು ಮಾರ್ಗಸೂಚಿಯಲ್ಲಿ, ಅದೇ ರೀತಿಯ ಮೆಡಿಸಿನ್ ಸಹ ಸಾಕಷ್ಟು ಮೆಡಿಸಿನ್ಸ್ ಇದೆ. ಜೊತೆ ಆಂಟಿಬಯೋಟಿಕ್ಸ್ ಏನೇನ್ ಬೇಕಾಗ್ತದೆ ಅದನ್ನು ಸಹ ಎಲ್ಲಾ ಮೆಡಿಸಿನ್ಸು ನಮ್ಮಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ.
ವಾರ್ಡ್ಸ್ ಇಂದ ಹಿಡಿದು ಮೆಡಿಸಿನ್ಸ್ ಆಗಿರ್ಬೋದು, ಆಕ್ಸಿಜನ್, ಮುಖ್ಯವಾಗಿ ಆಕ್ಸಿಜನ್ ನೀವು ಕೇಳ್ತಿದ್ರಿ. ಆಕ್ಸಿಜನ್ ಅದು ಜಿಲ್ಲಾಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಇದೆ. ಜೊತೆ PHC ಸಹ ಪ್ರತಿ PHC ಎರಡೆರಡು ಆಕ್ಸಿಜನ್ ಕಾನ್ಸಂಟ್ರೇಟರ್ ಸಹ ಇದೆ. ಹಾಗಾಗಿ ಯಾರು ಹೆದರುವಂತದ್ದು ಬೇಡ. ಆದ್ರೆ ನಾವು ಮುನ್ನೆಚ್ಚರಿಕೆ ಕ್ರಮವನ್ನ ತಗೋಬೇಕಾಗ್ತದೆ.
ಕೆಲವು ತಾಲೂಕುಗಳಲ್ಲಿ ಲೈಸೆನ್ಸ್.
ಅದು ಕ್ರಾಸ್ ಪ್ರಾಕ್ಟೀಸ್ ಅಂತ ಮಾಹಿತಿ ಬಂದಿದೆ. DH ಅವರು, DC ಅವರು ಹೇಳಿದ್ದಾರೆ. ನಾವೆಲ್ಲ ಕೈ ಜೋಡಿಸಿ ಕೋವಿಡ್ ಬರೋದು ಬೇಡ ನಮ್ಮ ಒಂದು ಆಶಯ. ಅಕಸ್ಮಾತ್ ಅತಿ ಹೆಚ್ಚಾದ್ರೆ ನಾವೆಲ್ಲ ಸನ್ನದ್ಧರಾಗಿ, ನಾನು ನಿಮ್ಮ ಸಂಸದನಾದ ಭಾವನೆ ನಿಮ್ಮ ಕುಟುಂಬದ ಸದಸ್ಯರ ಹೇಳಿ, ಏನೇ ಸಮಸ್ಯೆಗಳಿದ್ರು ಕೋವಿಡ್ ವಿಷಯದಲ್ಲಾಗಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನನ್ನ ಗಮನಕ್ಕೆ ತಗೊಬನ್ನಿ. ಆಸ್ ಅ ಮಿನಿಸ್ಟರ್ ನಿಮ್ಮ ಜೊತೆ ಯಾವತ್ತೂ ಇರ್ತಾನೆ. ಅವರು ವೈದ್ಯರಿಗೆ ಒಂದು ಆಭಾರಿಯಾಗಿರ್ತೀನಿ. ಅಂತ ಹೇಳಿದ್ರೆ ಸರ್ಕಾರಿ ವೈದ್ಯರು ಅಂತ ಹೇಳಿದ್ರೆ ಯಾರೇ ಕಂಪ್ಲೇಂಟ್ ಮಾಡ್ಬೋದು. ಎಷ್ಟೋ ಅವರ ಆಸೆಗಳನ್ನು ಬಲಿಗೊಡ್ಡಿ ಸರ್ಕಾರಿ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಖಾಸಗಿ ವೈದ್ಯರು ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಅದನ್ನ ಸರ್ಕಾರ ಕೊಡುವಂಥದ್ದನ್ನ ಸ್ವೀಕರಿಸಿ ಒಂದು ಸೇವೆ ರೀತಿಯಲ್ಲಿ ಮಾಡ್ತಿದ್ದೀರಿ. ಹಾಗಾಗಿ ನಿಮ್ಮ ಪರ ನಾವೆಲ್ಲ ಇರ್ತೀವಿ. ಮನವಿ ಏನಂತ ಹೇಳಿದ್ರೆ, ಈಗ ನಮ್ಮ ಫಸ್ಟ್ ಟಾರ್ಗೆಟ್ ಅಂದ್ರೆ ಕೋವಿಡ್-19. ನಮ್ಮ ಇವರೆಲ್ಲ ಯಾರು ವೈದ್ಯರು ಡಾಕ್ಟರ್ ಎಲ್ಲ ಒಮ್ಮತವಾಗಿ ಅವರ ಎಷ್ಟು ಜನ ಆಶಾ ಬರ್ತಾರೆ ವೈದ್ಯರಲ್ಲದೆ ಅವರು ಸಹ ಮನವಿಯನ್ನ ಮಾಡ್ತೀನಿ. ನಾವೆಲ್ಲ ಡೆಂಗ್ಯೂಗೆ ಮತ್ತೆ ಕೋವಿಡ್-19 ವಿರುದ್ಧ ಹೋರಾಟವನ್ನು ಮಾಡೋಣ. ಜೊತೆಗೆ ನಮ್ಮ ಜಿಲ್ಲೆ ರಿಕವರಿ ರೇಟ್ ಆಗಿರ್ಬೋದು, ಡೆತ್ ರೇಟ್ ಆಗಿರ್ಬೋದು, ಸಾಧ್ಯವಾದಷ್ಟು ಶಕ್ತಿ ಮೀರಿ ಕಡಿಮೆ ಮಾಡುವಂತ ಕೆಲಸವನ್ನ ನಾವು ಮಾಡೋಣ. ರಿಕವರಿ ರೇಟ್ ಜಾಸ್ತಿ ಮಾಡಿ ಡೆತ್ ರೇಟ್ ಕಡಿಮೆ ಮಾಡುವ ಕೆಲಸವನ್ನ ಮಾಡೋಣ. ಜೊತೆಗೆ ಎಲ್ಲ ನಮ್ಮ DH ಆಗಿರ್ಬೋದು, ನಮ್ಮ DH ಆಗಿರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು, ಎಲ್ಲ ನಿಮ್ಮ ಜೊತೆ ನಾವಿರ್ತೀವಿ. ನಾವೆಲ್ಲ ಈಗ ಒಂದು ಕ್ರೂಷಿಯಲ್ ಪೀರಿಯಡ್ ಅಂತ ತಿಳಿದು ನಾವೆಲ್ಲ ಕಳೆದ ಬಾರಿ ನಿಮ್ಮ ಒಂದು ಸಾಧನೆ ಅಭಿವೃದ್ಧಿ ಮಾಡೋಣ, ನಾವು ಎಷ್ಟು ಬಣ್ಣಿಸಿದ್ರು ಸಾಲದು. ಅದೇ ರೀತಿ ಈ ಸರಿ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ನಮ್ಮ ಸರ್ಕಾರದಿಂದ ಏನು ಮಾನದಂಡಗಳು ಬರ್ತದೆ, ಗೈಡ್ಲೈನ್ಸ್ ಬರ್ತದೆ, ಅದನ್ನ ಪಾಲಿಸಿ ಸಾರ್ವಜನಿಕರು ಸಹ ಏನು ಅರಿವು ಮೂಡಿಸಿ ಆ ಕೆಲಸವನ್ನು ಮಾಡೋಣ. ಜೊತೆಗೆ ಆಶಾದವರ ಒಂದು ಕಾರ್ಯ, ಅವರ ಒಂದು ಕೆಲಸ ಅತ್ಯಮುಖ್ಯ ನಮಗೆ ಈ ಒಂದು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟುವ ವಿಷಯದಲ್ಲಿ. ನಾವು ಆಶಾದವರನ್ನ ಒಂದು ಗೌರವಿಸ್ತೀವಿ. ಜೊತೆಗೆ ಅವರಿಂದ ನಾವು ಏನೇ ಕೆಲಸ ತಗೋಬಹುದು, ಆ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ನಾವು ಮಾಡೋಣ. ಯಾವತ್ತಿಗೂ ನಾವೆಲ್ಲ ಸರ್ಕಾರ ಆಗಿರ್ಬೋದು, ನಾವಾಗಿರ್ಬೋದು, ವೈದ್ಯರ ಜೊತೆಗೆ ಆಶಾದವರು ನಮಗೆ ಮುಖ್ಯ ಆಗಿರ್ತಾರೆ. ಅಂತ ಹೇಳಿದ್ರೆ ತಳಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಮನೆ ಮನೆಗಳಿಗೆ ಸರ್ವೆ ಮಾಡಿ ಅವರ ಕಾರ್ಯವನ್ನ ಎಷ್ಟು ಬಣ್ಣಿಸಿದ್ರು ಸಾಲದು. ಹಾಗಾಗಿ ಅವ್ರ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಸಭೆಗೆ ಆಯೋಜಿಸಿದಂತಹ ಎಲ್ಲ ವೇದಿಕೆ ನಮ್ಮ ಅಧಿಕಾರಿಗಳಿಗಾಗಿರ್ಬೋದು, ನಮ್ಮ ಡಾಕ್ಟರ್ಸ್ಗೆ, ಎಲ್ಲ ವಿವಿಧ ವಿಭಾಗದ ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ನಮಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಮನವಿ ಏನಂದ್ರೆ, ನಾವು ಈ ಒಂದು ಡೆಂಗ್ಯೂ ಮತ್ತೆ ಕೋವಿಡ್-19 ಎದುರಿಸೋಕೆ ನಾವೆಲ್ಲ ಸನ್ನದ್ಧರಾಗೋಣ ಅಂತ ಹೇಳ್ತಾ ಮಾತು.
Audio Jungle.